ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಸುರಗಿ - ಸಾಹಿತ್ಯಿಕ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಲೇಖಕರು, ಸಾಮಾಜಿಕ ಕಾರ್ಯಕರ್ತರೂ ಆದ ಹಾಸನದ HR. ನವೀನ್ ಕುಮಾರ್ ಅವರೊಂದಿಗಿನ ಸಂದರ್ಶನ ಕೇಳೋಣ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಸುರಗಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಲೇಖಕರು HR. Naveen Kumar ಅವರು. ಸರ್ ನಮಸ್ತೆ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ಧನ್ಯವಾದಗಳು.
ಇತ್ತೀಚೆಗೆ ತಾನೇ ರೈತರಿಗಾಗಿ ನಿರಂಜನ ಕೃತಿಯನ್ನು ಹೊರಗೆ ತಂದಿದ್ದೀರಾ, ಅಭಿನಂದನೆಗಳು.
ಧನ್ಯವಾದಗಳು ಮೇಡಮ್.
ಮೊದಲಿಗೆ ನನ್ನ ಪ್ರಶ್ನೆ, ರೈತರಿಗಾಗಿ ನಿರಂಜನ ಯಾಕೆ ಈಗ ಈ ಹೊತ್ತಲ್ಲಿ?
ಆ್ಯಕ್ಚುಲಿ ರೈತರಿಗಾಗಿ ನಿರಂಜನ ಈ ಕೃತಿ ಹೊರಗಡೆ ಬರೋದಕ್ಕೆ ಇದರಿಂದ ಕೆಲವು ಕಾರಣಗಳಿದ್ದಾವೆ. ನಾನು ಶಾಲಾ ದಿನಗಳಲ್ಲಿ ಇರುವಾಗಲೇ ನಿರಂಜನ ಏನಿದ್ದಾರೆ ಅವರ ಒಂದು ಕಾದಂಬರಿಯನ್ನು ಓದೋದಕ್ಕೆ ನನಗೆ ಒಂದು ಅವಕಾಶ ಸಿಕ್ತು. ನನಗೆ ನೆನಪಿರೋ ಹಾಗೆ ನಾನು 8ನೇ ತರಗತಿಯಲ್ಲಿ ಓದ್ತಾ ಇದ್ದೆ ಅಂತ ಕಾಣುತ್ತೆ. ಆವಾಗ ನನಗೆ ಚಿರಸ್ಮರಣೆ ಅಂತಕ್ಕಂಥ ಒಂದು ಕಾದಂಬರಿ ಓದೋದಕ್ಕೆ ಅಂತೇಳಿ ಸಿಕ್ತು. ಓದುವ ಆಸಕ್ತಿ ಆವಾಗ ತಾನೇ ಬೆಳೀತಾ ಇದ್ದಂಥ ಸಂದರ್ಭ ಅದು. ಈ ಪುಸ್ತಕವನ್ನು ತಗೊಂಡು ಓದೋಕ್ಕೆ ಶುರು ಮಾಡಿದ ಮೇಲೆ ಮೋಸ್ಟ್ಲಿ ನಾನು ಅದುವರೆಗೂ ತುಂಬ ಪುಸ್ತಕಗಳನ್ನ ಓದಿದ್ದೀನಿ, ಆದರೆ ನನ್ನ ಮೇಲೆ ಅಷ್ಟು ಪ್ರಭಾವವನ್ನು ಯಾವ ಪುಸ್ತಕಗಳು ಕೂಡ ಮಾಡಿರಲಿಲ್ಲ. ಓದೋಕ್ಕೆ ಪ್ರಾರಂಭ ಮಾಡಿ ಸಂಪೂರ್ಣವಾಗಿ ಒಂದೇ ಸಾರಿ ಮುಗಿಸಿರ್ತಕ್ಕಂಥ ಮೊದಲ ಪುಸ್ತಕ ಅದು ನನಗೆ. ಮುಖ್ಯವಾಗಿ ಆ ಪುಸ್ತಕದಲ್ಲಿರುವ ವಿಷಯ ಕೇರಳದ ಕಾಸರಗೋಡು ಜಿಲ್ಲೆಯಲ್ಲಿರ್ತಕ್ಕಂಥ ಕಯ್ಯೂರು ಅಂತಕ್ಕಂಥ ಒಂದು ಊರಲ್ಲಿ, ಅದು ಕರ್ನಾಟಕದ ಬಾರ್ಡರ್ ಮಂಗಳೂರಿನ ಪಕ್ಕದಲ್ಲಿರ್ತಕ್ಕಂಥ ಒಂದು ಗ್ರಾಮ. ಸ್ವತಂತ್ರ ಪೂರ್ವದಲ್ಲಿ ಅಲ್ಲಿಯ ರೈತರು ಒಂದು ರೈತ ಸಂಘಟನೆಯನ್ನು ಕಟ್ಟಿಕೊಂಡು ಎರಡು ವಿಚಾರಗಳ ಕುರಿತು ಬಹಳ ಪ್ರಬಲವಾಗಿರ್ತಕ್ಕಂಥ ಹೋರಾಟವನ್ನು ನಡೆಸ್ತಾರೆ. ಒಂದು ಅವತ್ತಿನ ಬ್ರಿಟಿಷ್ ಸಾಮ್ರಾಜ್ಯಶಾಹಿಯ ವಿರುದ್ಧದ ಹೋರಾಟ, ಮತ್ತು ಜೊತೆಗೆ ರೈತರು ಆ ಊರಿನಲ್ಲಿರ್ತಕ್ಕಂಥ ಭೂಮಾಲಕರ ವಿರುದ್ಧ, ರೈತರ ಕೈಯಲ್ಲಿ ಭೂಮಿ ಇರಲಿಲ್ಲ, ಆದರೆ ಆ ಭೂಮಿಯಲ್ಲಿ ಇವರು ಕೂಲಿ ಆಳುಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಭೂಮಿ ನಮಗೆ ಸಿಗಬೇಕು, ಆ ಮೂಲಕ ಸ್ವಾತಂತ್ರ್ಯವನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗಬೇಕು. ಒಂದು ಕಡೆ ಭೂಮಾಲಕಶಾಹಿ ವ್ಯವಸ್ಥೆ ನಾಶ ಆಗಬೇಕು, ಇನ್ನೊಂದು ಕಡೆ ಈ ದೇಶವನ್ನು ಆಳ್ತಾ ಇರ್ತಕ್ಕಂಥ ಬ್ರಿಟಿಷರನ್ನ ಭಾರತದಿಂದ ಓಡಿಸ್ಬೇಕು ಅಂತೇಳಿ ಎರಡು ಪ್ರಮುಖ ಉದ್ದೇಶಗಳನ್ನು ಇಟ್ಟುಕೊಂಡು ಅವರು ಒಂದು ರೈತ ಚಳುವಳಿಯನ್ನು ಕಟ್ತಾರೆ. ಆ ರೈತ ಚಳುವಳಿ ಮುಂದುವರೆದು ಒಂದು ಘಟನೆ ನಡೆಯುತ್ತೆ ಆ ಊರಿನಲ್ಲಿ. ಆ ಘಟನೆಯಲ್ಲಿ ಪೊಲೀಸ್ನವರು ಆಕ್ಚುಲಿ ಮೃತವಂತಾನೆ. ಅದ ವಿಷಯವನ್ನು ಇಟ್ಕೊಂಡು ಅವತ್ತಿನ ಬ್ರಿಟಿಷ್ ಪೊಲೀಸ್ನವರು ಇಡೀ ಊರಿನ ಮೇಲೆ ವ್ಯಾಪಕವಾಗಿರ್ತಕ್ಕಂಥ ದಾಳಿ ಮಾಡ್ತಾರೆ. ಎಷ್ಟು ಮಟ್ಟಿಗೆ ಬರ್ಬರವಾಗಿರ್ತಕ್ಕಂಥ ದಾಳಿ ಮಾಡ್ತಾರೆ ಅಂತ ಹೇಳಿದ್ರೆ, ಮಹಿಳೆಯರನ್ನ, ಮಕ್ಕಳನ್ನ, ಮುದುಕರನ್ನ ಇನ್ನಿಲ್ಲದಿರ್ತಕ್ಕಂಥ ರೀತಿಯಲ್ಲಿ ಅವರು ಒಡೆದು ಬಡಿದು ಹಲ್ಲೆ ಮಾಡ್ತಾರೆ. ಮತ್ತೆ ಅವ್ರ ಮೇಲೆ ಕೇಸ್ಗಳನ್ನು ಹಾಕ್ತಾರೆ. ಮಂಗಳೂರಿನಲ್ಲಿ ಅದರ ವಿಚಾರಣೆ ನಡೆಯುತ್ತೆ. ಅಂತಿಮವಾಗಿ 4 ಜನ ಯುವ ರೈತ ಮುಖಂಡರನ್ನ ಅವರು ಗಲ್ಲಿಗೇರಿಸ್ತಾರೆ.
ಬಹುಶಃ ಈ ದಕ್ಷಿಣದ ಭಾಗದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯಶಾಹಿಯ ವಿರುದ್ಧ ರೈತರು ಚಳುವಳಿಯನ್ನು ಮಾಡಿ ಗಲ್ಲಿಗೇರಿದಂಥ ಮೊದಲ ಪ್ರಕರಣ ಅದು. ಹೀಗೆ ಅವರ ಈ ಹೋರಾಟದ ಬದುಕನ್ನು ನಿರಂಜನ ಅವರು ಮಂಗಳೂರಿನಲ್ಲಿ ಪತ್ರಕರ್ತರಾಗಿದ್ದು ಕೋರ್ಟಿನ ಈ ಪ್ರೊಸೀಡಿಂಗ್ಸ್ಗಳನ್ನು ಅವರು ವರದಿ ಮಾಡ್ತಾ ಇರ್ತಾರೆ. ಅವ್ರ ಮೇಲೆ ಅದು ಪ್ರಭಾವ ಬೀರುತ್ತೆ. ಆ ಪ್ರಭಾವ ಬೀರಿದಾಗ ಅವರು ಕೈಯೂರಿಗೆ ಹೋಗಿ ಆ ಇಡೀ ಊರನ್ನು ಅಡ್ಡಾಡಿ ಅಲ್ಲಿರ್ತಕ್ಕಂಥವನ್ನೆಲ್ಲ ಮಾತಾಡಿಸಿ ಒಂದು ನೈಜ ಘಟನೆಯನ್ನೇ ಇಟ್ಕೊಂಡು ಒಂದು ಕಾದಂಬರಿಯ ರೂಪಕ್ಕೆ ಅದನ್ನು ಅವರು ಹೆಣಿತಾರೆ. ಆ ಕಾದಂಬರಿಯನ್ನು ಓದಿದಾಗ ನನಗೆ ಅನಿಸ್ತು, ತುಂಬ ನನ್ನ ಮೇಲೆ ಆ್ಯಕ್ಚುಲಿ ಆ ಕಾದಂಬರಿ ಪ್ರಭಾವ ಬೀರ್ತು. ಅವತ್ತಿಂದ ನನಗೆ ನಿರಂಜನ ಅಂತ ಹೇಳಿದ್ರೆ ಒಂದು ರೀತಿಯ ಕುತೂಹಲ. ಅಲ್ಲಿಂದ ಇಲ್ಲಿಯವರೆಗೆ ನಿರಂಜನರ ಎಲ್ಲ ಬಹುತೇಕ ಪ್ರಕಟಿತ ಲಭ್ಯ ಇರತಕ್ಕಂಥ ಎಲ್ಲ ಕೃತಿಗಳನ್ನ ಓದೋದಿಕ್ಕೆ ನಾನು ಸಾಧ್ಯ ಆಗಿದೆ. ಮುಖ್ಯವಾಗಿ ಈ ಸಾರಿ ಅಂದರೆ ರೈತರಿಗಾಗಿ ನಿರಂಜನ ಕೃತಿಯನ್ನು ಹೊರಗಡೆ ತರೋದಕ್ಕೆ ಅವ್ರದ್ದು ಜನ್ಮ ಶತಮಾನೋತ್ಸವ. ಈ ಸಂದರ್ಭದಲ್ಲಿ ಅವ್ರ ಬಗ್ಗೆ ಏನಾದರೂ ಬರೀಬೇಕು ಅಂತೇಳಿ ಅಂದ್ಕೊಂಡು ಯೋಚನೆ ಮಾಡ್ತಾ ಇದ್ದಾಗ, ಮೂಲತಃ ನಾನು ಈಗಾಗಲೇ ನೀವು ಹೇಳಿದಾಗೆ ರೈತ ಚಳುವಳಿಯಲ್ಲಿ ಈಗ ನಾನು ಕೆಲಸ ಮಾಡ್ತಾ ಇದ್ದೀನಿ. ರೈತ ಚಳುವಳಿ ಇದ್ದಾಗ ರೈತರ ಸಮಸ್ಯೆಗಳು, ಕಷ್ಟಗಳು, ಒಂದು ಕಡೆ ಬೀದಿಯಲ್ಲಿದ್ದು ಹೋರಾಟವನ್ನು ಮಾಡ್ತಕ್ಕಂಥದ್ದು, ಬೇಡಿಕೆ ಇಡ್ತಕ್ಕಂಥದ್ದು, ಇನ್ನೊಂದು ರೀತಿಯಲ್ಲಿ ಸಾಹಿತಿಗಳಾಗಿ, ಲೇಖಕರಾಗಿ, ಕವಿಗಳಾಗಿ ರೈತರ ಬದುಕನ್ನು ಹೇಗೆ ಅವರು ಚಿತ್ರಿಸಿದ್ದಾರೆ ಅನ್ನುವ ಒಂದು ಕುತೂಹಲದಿಂದ ನಾನು ಬೇರೆ ಬೇರೆ ಲೇಖಕರ ಪುಸ್ತಕಗಳನ್ನ ಕೃಷಿ ಮತ್ತು ರೈತರ ಆಧಾರದ ಮೇಲೆ ಸ್ವಲ್ಪ ಹೆಚ್ಚು ಹುಡುಕಿ ಓದೋಕೆ ಶುರು ಮಾಡಿದಾಗ ನನಗನ್ಸಿದ್ದು, ಕನ್ನಡದಲ್ಲಿ ತುಂಬಾ ಜನ ಬರೆದಿದ್ದಾರೆ, ರೈತರ ಬಗ್ಗೆ ಅತಿ ಹೆಚ್ಚು ಬರೆದಿರ್ತಕ್ಕಂಥ ಲೇಖಕರು ನನಗೆ ಕಂಡಿದ್ದು, ನನ್ನ ಸೀಮಿತವಾಗಿರ್ತಕ್ಕಂಥ ಓದಿಗೆ ದಕ್ಕಿದ್ದು ನಿರಂಜನ್ ಅವರು. ಇತ್ತೀಚೆಗೆ ಮತ್ತೆ ಮರುಮುದ್ರಣ ಆದಂಥ ಎರಡು ಕಥಾ ಸಂಕಲನ ಇದೆ, ಧ್ವನಿ 1 ಮತ್ತು 2 ಅನ್ನುವ ಎರಡು ಕಥಾ ಸಂಕಲನ ಬಂದಿದೆ. ಆ ಎರಡು ಕಥಾ ಸಂಕಲನದಲ್ಲಿ ಸುಮಾರು 200ಕ್ಕೂ ಹೆಚ್ಚು ಕಥೆಗಳಿದ್ದಾವೆ, ಸಣ್ಣ ಕಥೆಗಳು. ಆ 200ಕ್ಕೂ ಹೆಚ್ಚು ಕಥೆಗಳನ್ನು ನಾನು ಎಲ್ಲವನ್ನೂ ಓದೋಕೆ ಶುರು ಮಾಡಿದಾಗ ನನಗನ್ಸಿದ್ದು, ಬಹುತೇಕ ಅರ್ಧಕ್ಕಿಂತ ಹೆಚ್ಚು ಅವರು ದುಡಿತಕ್ಕಂಥ ಜನರ ಬಗ್ಗೆ, ರೈತರ ಬಗ್ಗೆ, ಕಾರ್ಮಿಕರ ಬಗ್ಗೆ, ಶ್ರಮಿಕರ ಬಗ್ಗೆ ಅವರು ಕಥೆಗಳನ್ನ ಬರೆದಿದ್ದಾರೆ. ಅದರಲ್ಲಿ ರೈತರ ಮೇಲೇನೆ ಇದ್ದಂಥ 10-11 ಕಥೆಗಳನ್ನ ಆಯ್ಕೆ ಮಾಡಿಕೊಂಡು ಅದನ್ನ ಇವತ್ತಿನ ಕಾಲಘಟ್ಟಕ್ಕೆ ಆ ಕಥೆಗಳು ಹೇಗೆ ಸ್ಪಂದಿಸ್ತವೆ ಅಂತ ವಿಚಾರವನ್ನು ಇಟ್ಟುಕೊಂಡು, ಮತ್ತು ನಿರಂಜನರು ಬರೆದಿರುವ ಬೇರೆ ಕೃತಿಗಳು, ಉದಾಹರಣೆ ಈಗ ನಾನು ಆಗ್ಲೇ ಹೇಳ್ದಂಗೆ ಚಿರಸ್ಮರಣೆ ಕಾದಂಬರಿ, ಮೃತ್ಯುಂಜಯ ಅಂತೇಳಿ ಒಂದು ಅದ್ಭುತವಾಗಿರ್ತಕ್ಕಂಥ ಐತಿಹಾಸಿಕ ಕಾದಂಬರಿಯನ್ನ ಬರೆದಿದ್ದಾರೆ. ಅಂದ್ರೆ ಈಜಿಪ್ಟ್ನಲ್ಲಿ ಅಲ್ಲಿ ಇರ್ತಕ್ಕಂಥ ರೈತರು ಅಲ್ಲಿಯ ರಾಜಶಾಹಿ ವಿರುದ್ಧ ಬಂಡೆದ್ದು ಹೇಗೆ ತಮ್ಮ ಭೂಮಿಯನ್ನು ಪಡ್ಕೊಳ್ಳೋದಿಕ್ಕೆ ಅವರು ಹೋರಾಟವನ್ನು ನಡೆಸ್ತಾರೆ ಅಂತಕ್ಕಂಥ ಒಂದು ಐತಿಹಾಸಿಕ ಕಾದಂಬರಿ. ಆ ಕಾದಂಬರಿ ಮತ್ತು ಸ್ವಾಮಿ ಅಪರಾಂಪರ ಅಂತಕ್ಕಂಥ ಮತ್ತೊಂದು ಕಾದಂಬರಿ, ಕೊಡಗು ಆ ಭಾಗದಲ್ಲಿ ಅವತ್ತಿನ ರಾಜಶಾಹಿಯ ವಿರುದ್ಧ ಮತ್ತು ಬ್ರಿಟಿಷರ ವಿರುದ್ಧ ರೈತರು ಹೇಗೆ ಸಂಘಟಿತರಾಗಿ ಭೂಮಿಯನ್ನು ಉಳಿಸ್ಕೊಂಡ್ರು ಅಂತಕ್ಕಂಥ ಈ ಎಲ್ಲ ಕಾದಂಬರಿಗಳನ್ನ ಮತ್ತು ಕತೆಗಳನ್ನ ಓದಿ ರೈತರು ಬಗ್ಗೆ ನಿರಂಜನರು ಏನು ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಅವತ್ತಿನ ಕಾಲಘಟ್ಟದಲ್ಲಿ ರೈತರ ಸಮಸ್ಯೆಗಳು ಹೇಗಿದ್ದು, ಇವತ್ತಿನ ಕಾಲಘಟ್ಟದಲ್ಲಿ ಅದು ಹೇಗೆ ಮಾರ್ಪಾಡಾಗಿದೆ, ಮತ್ತು ಅವತ್ತಿದ್ದಂಥ ಮೂಲ ಪ್ರಶ್ನೆ ಇವತ್ತಿಗೂ ಹಾಗೆ ಉಳಿದಿದೆಯಾ ಅನ್ನುವ ವಿಷಯವನ್ನು ಇಟ್ಟುಕೊಂಡು ನಾನು ಈ ಕೃತಿಯಲ್ಲಿ ಒಂದು ಸಣ್ಣ ವಿಶ್ಲೇಷಣೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಜೊತೆಗೆ ನಿರಂಜನ ಅಂದ್ರೆ ಯಾರು, ಅವರ ಬದುಕೇನು ಅನ್ನೋದನ್ನು ಕೂಡ ಪರಿಚಯ ಮಾಡಿಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನ ಈ ಕೃತಿಯಲ್ಲಿ ಮಾಡಿದ್ದೀನಿ. ಅದರ ಒಟ್ಟು ಮೊತ್ತವೇ ಇವತ್ತು ರೈತರಿಗಾಗಿ ನಿರಂಜನ.
ಇದಕ್ಕಿಂತ ಮೊದಲು ಕದನ ಕಣ ಕೂಡ ರೈತ ಚಳುವಳಿ ಆಧಾರಿತ ಕೃತಿ, ಅದು ಕೂಡ
ಕನ್ನಡದ ಓದುಗರಿಂದ ತುಂಬ ದೊಡ್ಡ ಮಟ್ಟದ ಸ್ಪಂದನೆ ಬಂತು. ಈಗ ಸದ್ಯಕ್ಕದು ಮೂರನೇ ಮುದ್ರಣವನ್ನು ಕಂಪ್ಲೀಟ್ ಮಾಡಿದೆ. ಮೊನ್ನೆ ಪ್ರಕಾಶಕರು ದೂರವಾಣಿ ಮಾಡಿ ಮೂರನೇ ಮುದ್ರಣವು ಕಂಪ್ಲೀಟ್ ಆಗಿದೆ, ನಾಲ್ಕನೇ ಮುದ್ರಣಕ್ಕೆ ಹೋಗಬೇಕು, ಏನಾದರೂ ಪರಿಷ್ಕರಣೆ ಇದ್ರೆ ಸೇರಿಸಿ, ಇಲ್ಲ ಅಂದ್ರೆ ಅದನ್ನೇ ಮುದ್ರಣ ಮಾಡೋಣ ಅಂತ. ಅಂದ್ರೆ ಆ ಪುಸ್ತಕದ ವಿಚಾರ ಇದೆಯಲ್ಲ, ಅದು ಇವತ್ತು ಜನರನ್ನ ಅದನ್ನು ಆಕರ್ಷಿಸಿತೆ ಅನ್ನೋದಕ್ಕಿಂತ ಮುಖ್ಯವಾಗಿ ಆ ವಿಚಾರ ಅದ್ರಲ್ಲಿ ಬಾಧಿಸ್ತಾ ಇದೆ. ಯಾವುದೇ ಒಬ್ಬ ರೈತ ಏನೇ ಬೆಳೆ ಬೆಳಿಬೇಕಾದ್ರೂ ಅವನಿಗೆ ಎರಡು ಸವಾಲುಗಳು ಬರ್ತವೆ. ಒಂದನೇ ಸವಾಲು ಬೆಳೆಯನ್ನು ಬೆಳೆಯುವಾಗ ಇರ್ತಕ್ಕಂಥ ಸವಾಲು. ಬೆಳೆ ಬೆಳೆಯೋದಿಕ್ಕೆ ಅವನು ಮಾಡುವ ಖರ್ಚಿದೆಯಲ್ಲ, ಅದು ಈ ಆಧುನಿಕ ಕೃಷಿಯ ಸಂದರ್ಭದಲ್ಲಿ ದಿನದಿಂದ ದಿನಕ್ಕೆ ಆ ಉತ್ಪಾದನಾ ವೆಚ್ಚ ದುಪ್ಪಟ್ಟಾಗ್ತಾ ಇದೆ. ಟ್ರ್ಯಾಕ್ಟರ್ಗಳ ಬೆಲೆಗಳು ಜಾಸ್ತಿ ಆಗುತ್ತೆ, ಅದರ ಉಳುಮೆಯ ಬೆಲೆ ಜಾಸ್ತಿ ಆಗುತ್ತೆ, ರಸಗೊಬ್ಬರದ ಬೆಲೆ ಜಾಸ್ತಿ ಆಗುತ್ತೆ, ಕೀಟನಾಶಕಗಳ ಬೆಲೆ ಜಾಸ್ತಿ ಆಗುತ್ತೆ, ವಿದ್ಯುತ್ ಶಕ್ತಿಯ ಬೆಲೆ ಜಾಸ್ತಿ ಆಗುತ್ತೆ. ಇವೆಲ್ಲ ಬಿತ್ತನೆ ಬೀಜದ ಬೆಲೆಯಿಂದ ಹಿಡಿದು ಎಲ್ಲಗಳ ಬೆಲೆಗಳು ಜಾಸ್ತಿ ಆದಾಗ ಅವನು ಹೊಲದಲ್ಲಿ ತಂದು ಏನನ್ನ ಬೆಳೀತಾನೋ ಆ ಬೆಳೆಯೋದಿಕ್ಕೆ ಖರ್ಚು ಜಾಸ್ತಿ ಆಗುತ್ತೆ. ಆ ಖರ್ಚು ಜಾಸ್ತಿ ಆದಾಗ ಅಂತಿಮವಾಗಿ ಅವನು ಬೆಳೆದಿರ್ತಕ್ಕಂಥದ್ದನ್ನ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಬೇಕಲ್ಲ. ನಾವು ಅರ್ಥಶಾಸ್ತ್ರದಲ್ಲೆಲ್ಲ ಏನು ನೋಡ್ತೀವಿ, ಯಾವುದೇ ಒಂದು ವಸ್ತು ಉತ್ಪಾದನೆ ಆದಮೇಲೆ ಅದಕ್ಕೆ ಬೆಲೆ ನಿಗದಿ ಆಗೋದು ಹೇಗೆ ಅಂತ ಹೇಳಿದ್ರೆ, ಉತ್ಪಾದನೆ ಆದ ವಸ್ತುವಿಗೆ ಎಷ್ಟು ಹಣ ಖರ್ಚಾಗಿದೆಯೋ ಆ ಉತ್ಪಾದನಾ ವೆಚ್ಚಕ್ಕೆ ತಕ್ಕಂತೆ ಅದರ ಮೇಲೆ ಒಂದು ಲಾಭಾಂಶವನ್ನು ನಿಗದಿ ಮಾಡಿಕೊಂಡು ಯಾವುದೇ ಮಾರುಕಟ್ಟೆಯಲ್ಲಿ ಯಾವುದೇ ವಸ್ತುಗಳಾದರೂ ಕೂಡ ಮಾರಾಟ ಆಗುತ್ತೆ. ಆದರೆ ರೈತನ ವಸ್ತು ಮಾತ್ರ, ಅಂದರೆ ರೈತ ಬೆಳೆದಿರ್ತಕ್ಕಂಥ ಬೆಳೆಗಳು ಮಾತ್ರ ಅವನು ಬೆಳೆಯುವಾಗ ಏನನ್ನ ಖರ್ಚು ಮಾಡಿರ್ತಾನೆ ಆ ಖರ್ಚನ್ನು ಲೆಕ್ಕ ಹಾಕದೆ, ಆ ಉತ್ಪಾದನಾ ವೆಚ್ಚವನ್ನು ಎಲ್ಲಿಯೂ ಕೂಡ ಪರಿಗಣನೆಗೆ ತಗೊಳ್ಳದೆ ಅವನು ಮಾರುಕಟ್ಟೆಯಲ್ಲಿ ಮನಸ್ಸಿಗೆ ಬಂದಷ್ಟು ರೇಟಿಗೆ ಮಾರಾಟ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆತ್ಮಹತ್ಯೆ ದಾರಿಯನ್ನು ಹಿಡಿತಾ ಇದ್ದಾನೆ ಅಂತ ಅದರ ಅರ್ಥ ಏನಂತ ಹೇಳಿದ್ರೆ, ಆ ಕೃಷಿ ಮತ್ತು ರೈತ ಸಮುದಾಯ ಬಿಕ್ಕಟ್ಟಿಗೊಳಗಾಗಿದೆ ಅಂತ. ಇದಕ್ಕೋಸ್ಕರನೇ ಹಿಂದೆ ಇದ್ದಂಥ ಎಲ್ಲ ಹಲವು ಸರ್ಕಾರಗಳು ಯಾಕೆ ರೈತ ಈ ಆತ್ಮಹತ್ಯೆ ದಾರಿಯನ್ನು ಹಿಡಿತಾ ಇದ್ದಾನೆ ಅಂತೇಳಿ ಅಧ್ಯಯನ ಮಾಡೋದಕ್ಕೆ ಅಂತೇಳಿ ಒಬ್ಬ ಭಾರತದ ಅತ್ಯಂತ ದೊಡ್ಡ ಕೃಷಿ ವಿಜ್ಞಾನಿಯಾಗಿದ್ದಂತಹ ಡಾಕ್ಟರ್ MS Swaminathan ಅವರನ್ನ ಅಧ್ಯಕ್ಷರು ಮಾಡಿ ರಾಷ್ಟ್ರೀಯ ಕೃಷಿ ಆಯೋಗ ಅಂತ ರಚನೆ ಮಾಡಿ ರಾಷ್ಟ್ರೀಯ ಕೃಷಿ ಆಯೋಗದ ಮೂಲಕ ಅದನ್ನು ಅಧ್ಯಯನ ಮಾಡೋದಕ್ಕೆ ಅಂತೇಳಿ ಪ್ರಯತ್ನ ಪಟ್ಟರು, ಶಿಫಾರಸುಗಳನ್ನು ಕೊಡಬೇಕು ಅಂತ. ಆಕ್ಚುಲಿ ಇವತ್ತು ಅವರಿಲ್ಲ ನಮ್ಮ ಜೊತೆಗೆ, ಆದ್ರೆ ಅವರನ್ನು ನೆನಿಬೇಕು. ಅವ್ರು ಕೊಟ್ಟಿರ್ತಕ್ಕಂಥ ಶಿಫಾರಸುಗಳು ನಿಜವಾಗ್ಲೂ ಯಥಾವತ್ತಾಗಿ ಜಾರಿಯಾದರೆ ಖಂಡಿತವಾಗ್ಲೂ ಈ ದೇಶದ ರೈತ ಸಮುದಾಯ ಆತ್ಮಹತ್ಯೆ ದಾರಿಯಿಂದ ಹೊರಬಂದು ದೇಶದ ಅಭಿವೃದ್ಧಿಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಡೋದಕ್ಕೆ ಸಾಧ್ಯತೆ ಇದೆ. ಅವರು ಅಧ್ಯಯನ ಮಾಡಿ ಒಂದು ವರದಿಯನ್ನು ಸರ್ಕಾರಕ್ಕೆ ಕೊಡ್ತಾರೆ. ಆ ವರದಿಯಲ್ಲಿ ಹಲವು ಅಂಶಗಳಿದಾವೆ. ಒಂದು ಪ್ರಮುಖ ಅಂಶವನ್ನು ನಾನು ನಿಮ್ ಗಮನಕ್ಕೆ ತರೋದಕ್ಕೆ ಬಯಸೋದೇನಂತ ಹೇಳಿದ್ರೆ, ಅವ್ರು ಹೇಳ್ತಾರೆ ರೈತ ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಲೆ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ಅವನು ಸಂಕಷ್ಟವನ್ನು ಅನುಭವಿಸ್ತಾ ಇರೋದು. ಯಾಕೆ ಬೆಲೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಮತ್ತು ಹೇಗೆ ಬೆಲೆಯನ್ನು ನಿಗದಿ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅವರೊಂದು ಸೂತ್ರವನ್ನ ಕೊಡ್ತಾರೆ. ಆ ಸೂತ್ರ ಹೀಗಿದೆ, ಅವ್ರೇನು ಹೇಳ್ತಾರೆ ಅಂದ್ರೆ, ಬೆಳೆಗೆ ಬೆಲೆಯನ್ನು ನಿಗದಿ ಮಾಡೋದು C2 + 50% ಅನ್ನುವ ಒಂದು ಸೂತ್ರದ ಆಧಾರದ ಮೇಲೆ ನೀವು ಬೆಲೆಯನ್ನು ನಿಗದಿ ಮಾಡಬೇಕು ಅಂತ. ಏನದು C2 ಅಂದ್ರೆ ಅವರ ಪ್ರಕಾರ ಕಾಸ್ಟ್ ಆಫ್ ಕಲ್ಟಿವೇಶನ್ ಅಂತ, ಅಂದ್ರೆ ಉತ್ಪಾದನಾ ವೆಚ್ಚ. ಯಾವುದೇ ಒಂದು ಬೆಳೆಯನ್ನು ಬೆಳೆಯೋದಕ್ಕೆ ಅದನ್ನು ಉತ್ಪಾದನೆ ಮಾಡೋದಕ್ಕೆ ಏನು ಖರ್ಚಾಗುತ್ತೋ ಅದರ ಆಧಾರದ ಮೇಲೆ ಅದನ್ನು ಲೆಕ್ಕ ಹಾಕಿ ಅದರ ಮೇಲೆ 50% ಲಾಭಾಂಶವನ್ನು ಸೇರಿಸಿ ಬೆಲೆಯನ್ನು ನಿಗದಿ ಮಾಡಬೇಕು. ಆ ಬೆಲೆ ಯಾವುದೇ ಮಾರ್ಕೆಟ್ ಅಲ್ಲ, ಅದು ಓಪನ್ ಮಾರ್ಕೆಟ್ ಆಗಲಿ ಅಥವಾ ಸರ್ಕಾರಿ ಸ್ವಾಮ್ಯದ APMC ಮಾರುಕಟ್ಟೆಗಳಲ್ಲಾಗಲಿ ಎಲ್ಲಿಯೂ ಕೂಡ ಆ ನಿಗದಿಯಾಗಿರ್ತಕ್ಕಂಥ ದರಕ್ಕಿಂತ ಕಡಿಮೆ ವ್ಯಾಪಾರ ಆಗಬಾರ್ದು. ಆ ಥರದ ಒಂದು ಕಾನೂನಾತ್ಮಕ ಶಾಸನವನ್ನು ಮಾಡಬೇಕು ಅಂತೇಳಿ ಅವರು ಅದರಲ್ಲಿ ಶಿಫಾರಸು ಮಾಡಿದ್ದಾರೆ. ಒಂದು ಸಣ್ಣ ಎಕ್ಸಾಂಪಲ್, ಈಗ ನಾವು ಹಾಸನದಲ್ಲಿದ್ದೀವಿ. ಇಲ್ಲಿ ಅತಿ ಹೆಚ್ಚು ಬೆಳೀತಕ್ಕಂಥ ಬೆಳೆ ಮತ್ತು ಈ ಜಿಲ್ಲೆಯ ಒಂದು ರೀತಿ ಅಸ್ಮಿತೆ ಆಗಿದ್ದಂಥದ್ದು ಆಲೂಗೆಡ್ಡೆ. ಉದಾಹರಣೆ, ಈಗ 1 ಕ್ವಿಂಟಾಲ್ ಆಲೂಗೆಡ್ಡೆನ ಬೆಳೆಯೋದಕ್ಕೆ 1,000 ರೂಪಾಯಿ ಖರ್ಚು ತಗುಲುತ್ತೆ ಅಂತ ಇಟ್ಕೋಣ. ಅದರಲ್ಲಿ ಏನಿರುತ್ತೆ, ಸ್ವಾಮಿನಾಥನ್ ಬಹಳ ಸ್ಪಷ್ಟವಾಗಿ ಅದರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ಸಾಮಾನ್ಯ ರೈತರುಗಳು ಬೆಳೆಯನ್ನ ಬೆಳೆಯುವಾಗ ಏನು ಖರ್ಚು ಮಾಡ್ತೀವಿ ಅಂದ್ರೆ, ಯಾವುದನ್ನ ಹಣ ಕೊಟ್ಟು ನಾವು ಕೊಂಡ್ಕೊಂಡು ಬಂದಿರ್ತೀವಲ್ಲ ಮಾರುಕಟ್ಟೆಯಿಂದ, ಅದನ್ನ ಮಾತ್ರ ಖರ್ಚು ಅಂತ ಲೆಕ್ಕ ಹಾಕ್ತೀವಿ. ಉದಾಹರಣೆ, ರಸಗೊಬ್ಬರ, ಕೀಟನಾಶಕ, ಬಿತ್ತನೆ ಬೀಜ, ಇದು ಮಾತ್ರ ನಮ್ಮ ಪ್ರಕಾರ ಖರ್ಚು. ಆದ್ರೆ ಸ್ವಾಮಿನಾಥನ್ ಹೇಳ್ತಾರೆ, ಇದು ಮಾತ್ರ ಅಲ್ಲ ಖರ್ಚು. ಒಂದು ಕುಟುಂಬ 3 ತಿಂಗಳುಗಳ ಕಾಲ ಅಥವಾ 4 ತಿಂಗಳ ಕಾಲ ಆಲೂಗೆಡ್ಡೆ ಬೆಳೆಯೋದಕ್ಕೆ ತನ್ನ ಇಡೀ ಕುಟುಂಬದ ಶ್ರಮವನ್ನ ಅದ್ರಲ್ಲಿ ಹಾಕತ್ತೆ ಅಂತ ಹೇಳಿದ್ರೆ, 4 ಜನ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ 4 ಜನರ ಕೂಲಿಯನ್ನು ಕೂಡ ನೀವು ಇದರಲ್ಲಿ ಲೆಕ್ಕ ಹಾಕಬೇಕು. ಈಗ ಅವರು ಆಲೂಗೆಡ್ಡೆ ಬೆಳೆಯೋದನ್ನ ಬಿಟ್ಟು ಬೇರೆ ಕಡೆಗೆ ಅವರು ದುಡಿಮೆಗೆ ಹೋಗಿದ್ರೆ ಅಲ್ಲಿ ದುಡಿತಾ ಇರ್ಲಿಲ್ವಾ? ದುಡಿತಾ ಇದ್ರು. ಹಾಗಾಗಿ ಅವರ ಕೂಲಿಯನ್ನು ಕೂಡ ಇದ್ರಲ್ಲಿ ಲೆಕ್ಕ ಹಾಕಬೇಕು. ಎರಡನೇದು ಭೂಮಿ. ಇವತ್ತು ಭೂಮಿಗೆ ವಿಪರೀತವಾಗಿರ್ತಕ್ಕಂಥ ಬೆಲೆ ಇದೆ. ಅಡಿ ಲೆಕ್ಕದಲ್ಲಿ ಇವತ್ತು ಭೂಮಿಯನ್ನು ಮಾರಾಟ ಮಾಡ್ತಾರೆ ಮತ್ತು ಬಾಡಿಗೆ ಕೊಡ್ತಾರೆ. ಆದ್ರೆ ಎಕರೆಗಟ್ಟಲೆ ಕೃಷಿ ಮಾಡ್ತಾ ಇರ್ತಕ್ಕಂಥ ಭೂಮಿಗೆ ಯಾವ ಬಾಡಿಗೆಯನ್ನು ನಿಗದಿ ಮಾಡದೆ ನೀವು ಪುಕ್ಕಟ್ಟೆಯಾಗಿ ಅದರಲ್ಲಿ ಬೆಳಿತೀವಿ ಅಂತ ಹೇಳಿದ್ರೆ ಅದು ಕೂಡ ಸರಿಯಾದಂಥ ವಿಧಾನ ಅಲ್ಲ. ಹಾಗಾಗಿ ಭೂಮಿಗೂ ಒಂದು ನಿರ್ದಿಷ್ಟ ಬಾಡಿಗೆಯನ್ನು ನಿಗದಿ ಮಾಡಬೇಕು. ಈ ಕೂಲಿ, ಬಾಡಿಗೆ ಮತ್ತು ನಾವು ಕೊಂಡ್ಕೊಂಡು ಬರ್ತಕ್ಕಂಥ ಎಲ್ಲ ಅಂಶಗಳನ್ನು ಇಟ್ಕೊಂಡು ಅದನ್ನ ಲೆಕ್ಕ ಹಾಕಿ ನೀವು ಈ ಬೆಲೆಯನ್ನು ನಿಗದಿ ಮಾಡಬೇಕು ಅಂತ. ಉದಾಹರಣೆ ನಾನು ಹೇಳಿದೆ, 1,000 ರೂಪಾಯಿ ಒಂದು ಕ್ವಿಂಟಾಲ್ ಆಲೂಗೆಡ್ಡೆಗೆ ಖರ್ಚಾದರೆ ಅದ್ರ ಮೇಲೆ 50% ಅಂದರೆ 500 ರೂಪಾಯಿನ ನೀವು ಲಾಭಾಂಶ ಅಂತ ಸೇರಿಸಿ ಒಂದು ಕ್ವಿಂಟಾಲ್ ಆಲೂಗೆಡ್ಡೆಗೆ 1,500 ರೂಪಾಯಿ ಬೆಲೆ ನಿಗದಿ ಮಾಡಬೇಕು. ಅದು APMC ಅಥವಾ ಯಾವುದೇ ಓಪನ್ ಮಾರುಕಟ್ಟೆಯಲ್ಲಾಗಲಿ, ಅದು ಯಾರೇ ಕೊಂಡ್ಕೊಂಡ್ರು 1,500 ರೂಪಾಯಿಗಿಂತ ಕಡಿಮೆ ಬೆಲೆ ಕೊಡಬಾರ್ದು. ಮತ್ತು ಇವತ್ತು ಇನ್ನೊಂದು ಬಹಳ ಪ್ರಮುಖವಾದಂಥ ಒಂದು ಪ್ರಶ್ನೆ ಇದೆ, ಅದನ್ನ ಹೇಳಿದ್ರೆ ಇವತ್ತು ಅದೇ ಒಂದು ಸಾಮಾಜಿಕ ಪಿಡುಗಾಗಿ ಕಾಡ್ತಾ ಇದೆ. ರೈತನ ಮನೆಗೆ ಇವತ್ತು ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿ ಕೊಡೋಕ್ಕಾಗದೇ ಇರತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆಂದ್ರೆ ಯಾವುದೇ ಹೆಣ್ಣು ಮಗುವನ್ನ ಎತ್ತ ತಂದೆ ತಾಯಿ ತನ್ನ ಮಗಳು ಚೆನ್ನಾಗಿರ್ಬೇಕು ಅಂತ ಬಯಸ್ತಾರೆ. ಇವತ್ತು ರೈತನಿಗೆ ಆದಾಯ ಇಲ್ಲದೆ ಇರೋದ್ರಿಂದ ಅವನು ದಿನದಿಂದ ದಿನಕ್ಕೆ ನಷ್ಟ ಅನುಭವಿಸ್ತಾ ಇರೋದ್ರಿಂದ ಅವನಿಗೆ 5 ಎಕರೆ 10 ಎಕರೆ ಭೂಮಿ ಇದ್ರು ನನ್ನ ಮಗಳನ್ನ ಅಲ್ಲಿ ಮದುವೆ ಮಾಡಿಕೊಟ್ರೆ ಅವಳು ಸುಖವಾಗಿ ಬದುಕಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದ್ರಿಂದ ಇವತ್ತು ಇಂತಹ ಒಂದು ದುಸ್ಥಿತಿ ಬಂದಿದೆ. ಹಂಗಾಗಿ MS Swaminathan ಅವರ ಶಿಫಾರಸ್ಸಿನ ಆಧಾರದ ಮೇಲೆ ಇವತ್ತು ನೀವು ಬೆಲೆಯನ್ನು ನಿಗದಿ ಮಾಡಿದ್ರೆ, ನಾಳೆ ಹೇಳ್ತೀನಿ, ಇವತ್ತು ಯಾವುದೇ ಒಂದು ಸರ್ಕಾರಿ ನೌಕರಿಯಲ್ಲಿರ್ತಕ್ಕಂಥ ಒಂದು ನಿರ್ದಿಷ್ಟ ಸಂಬಳವನ್ನು ತಗೊಳ್ತಾ ಇರ್ತಕ್ಕಂಥ ಮಧ್ಯಮ ವರ್ಗದ ಒಂದು ಕುಟುಂಬ ನಿರ್ವಹಣೆ ಮಾಡುವಷ್ಟರ ಮಟ್ಟಕ್ಕೆ ಇವತ್ತು ರೈತ ಕುಟುಂಬಗಳು ಸುಸ್ಥಿರವಾಗ್ತವೆ, ಆರ್ಥಿಕವಾಗಿ ಸುದೃಢವಾಗ್ತವೆ.
ಕದನಕಣ ಪುಸ್ತಕದ ಬಗ್ಗೆ
ಸುಮಾರು 10 ದಿನಗಳ ಕಾಲ ಸ್ವತಃ ಭಾಗವಹಿಸಿ ರೈತರ ಜೊತೆಗೆ ಬೆರೆತು ಒಂದು ದಿನ ಒಂದು 500 ಜನ 1000 ಜನನ ಕರ್ಕೊಂಡೋಗಿ ಒಂದು ಪ್ರತಿಭಟನೆ ಮಾಡಿ ಮನವಿ ಪತ್ರ ಕೊಡೋದೇ ಒಂದು ದೊಡ್ಡ ಸಾಹಸದ ಕೆಲಸ ಅಂತ ಅಂದ್ಕೊಂಡಿರುವಾಗ ಕುತೂಹಲದಿಂದ ನಾನು ಅವರನ್ನ ಮಾತಾಡಿಸ್ತಾ ಮಾತಾಡಿಸ್ತಾ ಹೋದಂತ ಈ ಅನುಭವಗಳಿದಾವಲ್ಲ, ಆ ಅನುಭವಗಳನ್ನ ಈ ಪುಸ್ತಕದಲ್ಲಿ ದಾಖಲು ಮಾಡಿದ್ದೀನಿ. ಅಲ್ಲಿರ್ತಕ್ಕಂಥ ಮಹಿಳೆಯರ ಹತ್ರ ನನಗೆ ಗೊತ್ತಿರುವ ಅಲ್ಪ ಸ್ವಲ್ಪ ಹಿಂದಿಯನ್ನ ಬಳಸಿ ನಾನು ಅವ್ರ ಹತ್ರ ಮಾತಾಡಿದೆ. ಮಾತಾಡೋಕೆ ಅವ್ರು ಏನು ಹೇಳಿದ್ರು, ನಮ್ಮ ಊರಲ್ಲಿ 100 ಜನ ಇದ್ರೆ ನಾವು ಊರಿನ ಇಡೀ ಜನವನ್ನ ಎರಡು ಭಾಗ ಮಾಡಿಕೊಂಡು 50 ಜನರನ್ನ ಹೋರಾಟದಲ್ಲಿ ಭಾಗವಹಿಸೋದಕ್ಕೆ ಕಳಿಸ್ತಿದ್ವಿ. ಒಂದ್ ತಿಂಗಳಾದ್ಮೇಲೆ ಅವ್ರು ವಾಪಸ್ ಊರಿಗೆ ಬರ್ತಿದ್ರು. ಅವ್ರು ಹೋರಾಟದಲ್ಲಿದ್ದಾಗ ನಾವಿಲ್ಲಿ ಕೃಷಿ ಚಟುವಟಿಕೆ ಮಾಡ್ತಾ ಇದ್ವಿ ಅಂತ ಹೇಳಿದ್ರು. ಇದು ನಿಜವಾಗ್ಲೂ ನನಗೆ ಒಂದು ರೀತಿಯ ಸ್ಫೂರ್ತಿ ಕೊಟ್ಟಂತ ವಿಚಾರ. ಲಿಂಗಭೇದ ಅಂತ ಏನು ಕರಿತೇವೆ, ಆ ಲಿಂಗಭೇದವನ್ನ ಮರೆತು ಹೋರಾಟದಲ್ಲೂ ಮಹಿಳೆಯರು ಭಾಗವಹಿಸಬೇಕು, ಮನೆ ಕೃಷಿ ಚಟುವಟಿಕೆಯಲ್ಲೂ ಮಹಿಳೆಯರನ್ನು ತೊಡಗಿಸ್ಬೇಕು, ಪುರುಷನೂ ಕೂಡ ಹೋರಾಟದಲ್ಲೂ ಇರಬೇಕು, ಕೃಷಿ ಚಟುವಟಿಕೆಯಲ್ಲೂ ನಡಿಬೇಕು. ಮನೆ ನೋಡ್ಕೊಳ್ಳೋದು ಮಹಿಳೆ ಕೆಲಸ, ಹೋರಾಟ ಮಾಡೋದು ಪುರುಷನ ಕೆಲಸ ಅಂತಕ್ಕಂಥ ಯಾವ ಭಿನ್ನ ಭೇದವನ್ನು ಈ ಹೋರಾಟದಲ್ಲಿ ಮಾಡಿಲ್ಲ. ಇದು ಕೂಡ ಒಂದು ಪ್ರಮುಖವಾಗಿರ್ತಕ್ಕಂಥ ಶಕ್ತಿ ಅಂತ ನನಗೆ ಅನಿಸ್ತು. ಇನ್ನೊಂದು ಬಹಳ ಮುಖ್ಯವಾಗಿ ಈ ಪಂಜಾಬ್ ಮತ್ತೆ ಸುತ್ತಮುತ್ತ ಇರ್ತಕ್ಕಂಥ ಸಿಖ್ ಸಮುದಾಯದ ಜನರಿಗೆ ಸೇವೆ ಮಾಡುವ ಒಂದು ಮನೋಭಾವ ಅವರ ಒಂದು ರೀತಿ ಧಾರ್ಮಿಕ ಕಾರ್ಯವಾಗಿ ಬೆಳೆದು ಬಂದಿದೆ. ಪ್ರತಿದಿನ ನಮಗಾಗಿ ಅನ್ನ ಕೊಡ್ತಾ ಇರ್ತಕ್ಕಂಥ ಈ ರೈತನಿಗೆ ನಾವು ಅನ್ನದ ಋಣವನ್ನು ತೀರಿಸಬೇಕು ಅಂತೇಳಿ ಅವರ ಕೈಲಾದಂಥ ಸಹಾಯವನ್ನು ಮಾಡೋದು, ಅಡುಗೆ ಮಾಡಿಕೊಡೋದು, ರೊಟ್ಟಿ ಬೇಯಿಸ್ಕೊಡೋದು, ಅನ್ನವನ್ನು ಬಡಿಸೋದು, ಸ್ವಚ್ಛತೆಗೊಳಿಸೋದು, ಹೀಗೆ ಮಾಡಿ ಅವರು ನಾವು ನಮ್ಮ ಕಡೆ ಎಲ್ಲ ಏನು ಅನ್ನದಾಸೋಹ ಅಂತೇಳಿ ನಡೆಸ್ತೀವೋ ಹಾಗೆ ಅವರು ಲಂಗರ್ಗಳನ್ನು ನಿರ್ಮಾಣ ಮಾಡಿ ದಿನದ 24 ಗಂಟೆಗಳೂ ಕೂಡ ಉಚಿತವಾಗಿ ಅನ್ನದಾಸೋಹವನ್ನು ನಡೆಸಿದ್ದಾರೆ. ಮೋಸ್ಟ್ಲಿ ನನಗೆ ಗೊತ್ತಿರುವ ಈ ಚಳುವಳಿ ಅನುಭವದಲ್ಲಿ ನಾವು ಇಂಡೋರಲ್ಲಿ ಏನಾದರೂ ಕಾರ್ಯಕ್ರಮಗಳು ಮಾಡಿದ್ರೆ, ಯಾವುದೋ ಸಮ್ಮೇಳನಗಳು ಅಂತ ಕಡೆ ಆದರೆ ಅಥವಾ ಸಾಹಿತ್ಯದ ಸಮ್ಮೇಳನಗಳಾದ್ರೆ ಮಾತ್ರ ಅಲ್ಲಿ ಪುಸ್ತಕದ ಅಂಗಡಿಗಳು ನೋಡ್ತೀವಿ. ನಿಮಗೆ ಆಶ್ಚರ್ಯ ಆಗುತ್ತೆ, ಪ್ರತಿಭಟನೆಯಲ್ಲಿ ಪುಸ್ತಕದ ಅಂಗಡಿಗಳು, ಲೈಬ್ರರಿಗಳನ್ನು ಅವರು ಪ್ರಾರಂಭ ಮಾಡಿದ್ರು, ಕ್ರೀಡೋತ್ಸವಗಳನ್ನು ನಡೆಸ್ತಾ ಇದ್ರು, ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸ್ತಾ ಇದ್ರು, ಪ್ರವಚನಗಳು ನಡೀತಾ ಇದ್ದು. ಅಂದ್ರೆ ಅದಕ್ಕೆ ನನ್ನ ಈ ಪುಸ್ತಕದಲ್ಲಿ ಅದರ ಮುನ್ನುಡಿ ಬರೀರ್ತಕ್ಕಂಥ ಪುರುಷೋತ್ತಮ್ ಬಿಳಿಮಲೆಯವರು, ಇವತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಬಿಳಿಮಲೆಯವರು ಒಂದು ಮಾತು ಹೇಳ್ತಾರೆ, ಇದು ಒಂದು ಬಯಲು ವಿಶ್ವವಿದ್ಯಾಲಯ, ನಿಜವಾಗ್ಲೂ ಏನಾದರೂ ಕಲಿಬೇಕು ಅಂತೇಳಿ ಯಾರಾದರೂ ಇದ್ರೆ ಬಂದು ಇಲ್ಲಿದ್ದು ನಿಜವಾಗ್ಲೂ ಕಲಿಬೇಕು, ಇದೊಂದು ಬಯಲು ವಿಶ್ವವಿದ್ಯಾಲಯ ಇದ್ದ ಹಾಗೆ ಈ ಅನುಭವ ಮತ್ತಿನ್ಯಾವತ್ತೂ ಸಿಗಲ್ಲ ಅಂತೇಳಿ ಅವರು ಅದರಲ್ಲಿ ಬರೆದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಎರಡೂ ಕೃತಿಗಳು ರೈತರನ್ನೇ ಕೇಂದ್ರವಾಗಿಟ್ಟುಕೊಂಡು ಅವರ ಬದುಕು ಮತ್ತು ಅವರ ಭಾವನೆಯನ್ನ ಕೇಂದ್ರವಾಗಿಟ್ಟುಕೊಂಡು ರಚಿಸಿರ್ತಕ್ಕಂಥ ಕೃತಿಗಳು.
ಈಗ ನೀವು ಇಷ್ಟೊತ್ತು ಹೇಳಿದ್ರಿ, ಸಮಸ್ಯೆ ಬರೀ ರೈತಂದಲ್ಲ. ಒಬ್ಬ ರೈತನಿಗೆ ಸಮಸ್ಯೆ ಆಯ್ತಂದ್ರೆ ಆ ಇಡೀ ಸಮುದಾಯ, ಇಡೀ ಸಮಾಜ, ಒಂದ್ ಹಳ್ಳಿ, ಹಾಗೆ ಪಕ್ಕದ ಹಳ್ಳಿ, ಅಂದ್ರೆ ಎಲ್ಲಾರ್ದು ಆಯ್ತಲ್ಲ ಸಮಸ್ಯೆ, ಬರೀ ಅವ್ರದ್ದಲ್ಲ, ತೊಂದರೆ ಬರೀ ಅವ್ರಿಗಾಗ್ತಿದೆ, ಆದ್ರೆ ಅದರ ಪರಿಣಾಮ ಎಲ್ಲರಿಗೂ ಆಗ್ತಿದೆ.
ಹೌದು. ಈಗ ಇನ್ನೊಂದೇನಾಗಿದೆ ಮೇಡಮ್, ಇದು ನಾವು ಆಧುನಿಕ ಯುಗದಲ್ಲಿ ಇದ್ದೇವೆ.
ಯಾವುದೇ ಒಂದು ವಿಚಾರ, ಅದು ಯಾವುದೇ ಒಂದು ನೀತಿ, ಅದು ಸರ್ಕಾರದ ನೀತಿಗಳಿರಲಿ ಅಥವಾ ಬೇರೆ ಯಾವುದೇ ನೀತಿಗಳಿರಲಿ, ಒಬ್ಬನ ಮೇಲೆ ನಿರ್ದಿಷ್ಟವಾಗಿ ಪರಿಣಾಮ ಬೀರಲ್ಲ, ಅದು ಇಡೀ ಸಮುದಾಯದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಮನುಷ್ಯನ ಬದುಕು ಒಂದು ರೀತಿ ಚೈನ್ ಇದ್ದಂಗೆ. ನಾವು ಸಂಘಜೀವಿಗಳು, ಒಬ್ಬರ ಮೇಲೆ ಒಬ್ಬರು, ಒಬ್ಬರ ಜೊತೆಗೆ ಒಬ್ಬರು ನಾವು ಇಂಟರ್ ರಿಲೇಟೆಡ್ ಆಗಿದ್ದೀವಿ ಮತ್ತು ನಾವು ಅವಲಂಬಿತರಾಗಿದ್ದೀವಿ. ಹಾಗಾಗಿ ಒಂದು ಕಡೆ ಎಲ್ಲಾದರೂ ಒಂದು ಸಣ್ಣ ವ್ಯತ್ಯಾಸ ಆಯಿತು ಅಂತ ಹೇಳಿದ್ರೆ ಆವಾಗ ಅದರ ಪರಿಣಾಮ ಎಲ್ಲರಿಗೂ ಬೀರೋದಕ್ಕೆ ಶುರುವಾಗುತ್ತೆ. ಈಗ ರೈತ ಸಂಕಷ್ಟದಲ್ಲಿದ್ದಾನೆ ಅಂತ ಹೇಳಿದ್ರೆ ಅದರ ಪರಿಣಾಮ ಬೇರೆಯವ್ರಿಗೂ ಕೂಡ ಬೀರುತ್ತೆ. ಮತ್ತು ಇಲ್ಲಿ ಇನ್ನೊಂದು ಸಮಸ್ಯೆ, ಈ ನಗರ ಪ್ರದೇಶದಲ್ಲಿರ್ತಕ್ಕಂಥ ಒಂದು ಹಂತದ ಮಧ್ಯಮ ವರ್ಗದವರಿಗೆ ಒಂದು ರೀತಿಯ ಭಾವನೆ ಇದೆ. ಏನಂತ ಹೇಳಿದ್ರೆ ಅದಕ್ಕೊಂದು ಕಾರಣ ಇದೆ. ರೈತರಿಗೆ ತುಂಬ ದುಡ್ಡು ಸಿಗ್ತಾ ಇದೆ, ನಮಗೆ ಮಾರುಕಟ್ಟೆಯಲ್ಲಿ ಎಲ್ಲ ನಾವು ಕೊಂಡ್ಕೊಳ್ತಕ್ಕಂಥ ವಸ್ತುಗಳು ತುಂಬ ದುಬಾರಿ ಆಗಿದ್ದಾವೆ. ಉದಾಹರಣೆ ಅಕ್ಕಿ ದುಬಾರಿ ಇದೆ, ಎಣ್ಣೆ ದುಬಾರಿ ಇದೆ, ಸಕ್ಕರೆ ದುಬಾರಿ ಇದೆ, ಕೆಲವು ಟೈಮ್ ತರಕಾರಿಗಳು ದುಬಾರಿ ಆಗ್ತವೆ. ನಾನು ಒಂದ್ಸಾರಿ ಯಾವತ್ತೋ ಈರುಳ್ಳಿ 200 ರೂಪಾಯಿ ಕೆಜಿ ಆದಾಗ ನಾನು 200 ರೂಪಾಯಿ ಕೊಟ್ಟು ತಗೊಂಡ್ರೆ ಆ ರೈತನಿಗೆ 200 ರೂಪಾಯೇ ಸಿಕ್ಕಿರುತ್ತೆ ಅಂತೇಳಿ ಒಂದು ಭಾವನೆ ಮಧ್ಯಮ ವರ್ಗದಲ್ಲಿದೆ. ಆದರೆ ಇದು ನಿಜವಾಗ್ಲೂ ತಪ್ಪು ಭಾವನೆ. ಅಂದರೆ ಅದರ ನಿಜವಾದಂಥ ಲಾಭ ರೈತ ಸಮುದಾಯಕ್ಕೆ ಸಿಗ್ತಾ ಇಲ್ಲ. ಇವತ್ತು 2 ರೂಪಾಯಿಗೆ ಈರುಳ್ಳಿಯನ್ನು ಪರ್ಚೇಸ್ ಮಾಡಿ ವರ್ಷಾನುಗಟ್ಲೆ ಅದನ್ನ ಗೋಡನ್ಗಳಲ್ಲಿ ಇಟ್ಟು ಒಂದು ದಿವಸ ಮಾರುಕಟ್ಟೆಗೆ ಅದನ್ನು ತಂದು ಬಿಟ್ಟು ಬೆಲೆನ ಏರಿಸ್ತಕ್ಕಂಥ ಇದು ನಿರ್ಮಾಣ ಆಗಿದೆ. ಅದಕ್ಕೆ ಹೇಳೋದು, ಸರ್ಕಾರ ಅದನ್ನು ನಡೆಸೋಕೆ ಸಾಧ್ಯ ಆದರೆ ಅವಾಗ ಗ್ರಾಹಕರಿಗೂ ಅನುಕೂಲ ಆಗುತ್ತೆ, ಅದರಿಂದ ರೈತ ಸಮುದಾಯಕ್ಕೂ ಕೂಡ ಅನುಕೂಲ ಆಗುತ್ತೆ. ಈ ನಿಟ್ಟಲ್ಲೂ ಕೂಡ ನಾವು ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗಬೇಕು. ಇವತ್ತು ನೋಡಿ, ರೈತ ತುಂಬ ದೊಡ್ಡ ಸವಾಲನ್ನ ಎದುರಿಸ್ತಾ ಇದ್ದಾನೆ. ಒಂದು ಕಡೆ ಸವಾಲು ಪ್ರಾಕೃತಿಕವಾಗಿ ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಜಾಗತಿಕವಾಗಿರ್ತಕ್ಕಂಥ ಹವಾಮಾನ ಬದಲಾವಣೆಯಿಂದಾಗಿ ಹಿಂದೆ ನಮ್ಮ ತಂದೆ ನಮ್ಮ ತಾತಂದಿರು ಯಾವ ಕಾಲದಲ್ಲಿ ಯಾವ ಮಳೆ ಎಷ್ಟು ಪ್ರಮಾಣದಲ್ಲಿ ಬರುತ್ತೆ ಅಂತೇಳಿ ಹೇಳುವಷ್ಟು ಅಕ್ಯುರಸಿ ಇತ್ತು ಅವ್ರಿಗೆ. ಅಂದರೆ ಇವತ್ತು ಯಾವಾಗ ಮಳೆ ಬರುತ್ತೆ, ಎಷ್ಟು ಮಳೆ ಬರುತ್ತೆ, ಎಲ್ಲಿ ಮಳೆ ಬರುತ್ತೆ ಅಂತೇಳಿ ನೀವು ಊಹೆ ಮಾಡೋಕ್ಕಾಗದೇ ಇರ್ತಕ್ಕಂಥ ವಿಜ್ಞಾನ ತಂತ್ರಜ್ಞಾನ ಭಾಳ ಮುಂದುವರೆದಿದ್ರೂ ಕೂಡ ಏನಾಗಿದೆ, ಈ ವಾತಾವರಣದಲ್ಲಿ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳು ಮತ್ತು ಹವಾಮಾನ ಬದಲಾವಣೆಯಿಂದಾಗಿ ಎಲ್ಲ ರೀತಿಯ ವಿಕೋಪಗಳು ಶುರುವಾಗ್ತಾ ಇದ್ದಾವೆ. ಒಂದು ಕಡೆ ಅತಿವೃಷ್ಟಿ, ಇನ್ನೊಂದು ಕಡೆ ಅನಾವೃಷ್ಟಿ. ಮಳೆ ಬಂದರೆ ವಿಪರೀತ ಬರುತ್ತೆ, ಬರಲಿಲ್ವಾ ವಿಪರೀತ ಬರ ನಿರ್ಮಾಣ ಆಗುತ್ತೆ.
ಬರ್ದಿದ್ರೆ ಬರೋದೇ ಇಲ್ಲ.
ಇದರಿಂದ ರೈತನಿಗೆ ಯಾವ ಬೆಳೆಯನ್ನು ಬೆಳಿಬೇಕು ಅಂತೇಳಿ ಅಂದಾಜು ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮತ್ತು ಇನ್ನೊಂದೇನೆಂದರೆ, ರೈತ ಸಮುದಾಯಕ್ಕೆ ಇಡೀ ದೇಶದ ಬೇಡಿಕೆ ಬಗ್ಗೆ ಒಂದು ಸರಿಯಾದಂಥ ತಿಳುವಳಿಕೆ ಇರಲ್ಲ. ಈಗ ಉದಾಹರಣೆ, ಹಾಸನ ಜಿಲ್ಲೆಯ ಜನಕ್ಕೆ ಯಾವ ರೀತಿಯ ಬೆಳೆ, ಯಾವ ತರಕಾರಿ ಎಷ್ಟು ಬೇಕು, ಎಷ್ಟು ಪ್ರಮಾಣದಲ್ಲಿ ಬೇಕು, ಆಲೂಗೆಡ್ಡೆ ಎಷ್ಟು ಬೇಕು, ಈರುಳ್ಳಿ ಎಷ್ಟು ಬೇಕು, ಟೊಮೊಟೊ ಎಷ್ಟು ಬೇಕು, ತೆಂಗಿನಕಾಯಿ ಎಷ್ಟು ಬೇಕು ಅಂತೇಳಿ ವೈಯಕ್ತಿಕವಾಗಿ ಒಬ್ಬ ರೈತ ಅಂದಾಜು ಮಾಡೋಕ್ಕಾಗಲ್ಲ. ಕೃಷಿ ಇಲಾಖೆ ಅಥವಾ ಬೇರೆ ಬೇರೆ ಇಲಾಖೆಗಳೇನಿದಾವೆ ಅವುಗಳು ನಮ್ಮ ದೇಶದ ಜನಸಂಖ್ಯೆಯ ಅವರ ಅಗತ್ಯಕ್ಕೆ ಅನುಗುಣವಾಗಿ ಯಾವ್ಯಾವ ಬೆಳೆಗಳನ್ನು ಯಾವ್ಯಾವ ಪ್ರದೇಶದಲ್ಲಿ ಎಷ್ಟು ಬೆಳಿಬೇಕು ಅಂತಕ್ಕಂಥ ಒಂದು ಯೋಜನೆಯನ್ನು ರೂಪಿಸೋಕೆ ಸಾಧ್ಯ ಆದರೆ ಬಹುಶಃ ಏನಾಗುತ್ತೆ, ಈ ರೀತಿಯ ಸಂಕಷ್ಟದಿಂದ ರೈತ ಹೊರಗಡೆ ಬರ್ತಾನೆ. ನಮ್ಮಲ್ಲಿ ಏನಾಗಿದೆ, ನಮ್ಮ ರೈತನ ಒಂದು ವಿಷಯ, ಯಾರಾದರೂ ಒಬ್ಬ ಈ ವರ್ಷ ಏನಾದರೂ ಒಂದು ಬೆಳೆ ಬೆಳೆದ ಅವನಿಗೆ ಒಂದು ಸ್ವಲ್ಪ ಅದರಿಂದ ಲಾಭ ಆಯಿತು ಅಂದರೆ ಆ ಊರಲ್ಲಿರೋರು ಮತ್ತು ಸುತ್ತಮುತ್ತ ಇರೋರೆಲ್ಲ ಮುಂದಿನ ವರ್ಷ ಅದೇ ಬೆಳೆ ಬೆಳೀತಾರೆ.
ಮುಂದಿನ ವರ್ಷ ಜಾಸ್ತಿ ಬರುತ್ತೆ,
ಯಾಕೆಂದರೆ ಅಟ್ಲೀಸ್ಟ್ ಏನಾದರೂ ಸಿಗ್ಬೋದಲ್ಲ ಅನ್ನುವ ಆಸೆಯಿಂದ.
ಲಾಭ ಬರುತ್ತೆ.
ಅವಾಗ ಏನಾಗುತ್ತೆ, ವಿಪರೀತ ಬೆಳೆದಿದ್ದಾರೆ ಅನ್ನೋದನ್ನೇ ಇವತ್ತು ಮಾರುಕಟ್ಟೆಯಲ್ಲಿ ಅದನ್ನೇ ಬಂಡವಾಳವಾಗಿ ನಾವು ಬಳಸ್ಕೊಂಡು ಅದಕ್ಕೆ ಬೆಲೆಯನ್ನು ಕಡಿಮೆ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ. ಹಾಗಾಗಿ ಇವತ್ತು ರೈತನ ಕೈಲಿ ಏನೂ ಉಳಿದಿಲ್ಲ. ಅವನು ಕಷ್ಟಪಟ್ಟು ಬೆವರು ಸುರಿಸಿ ಜಮೀನಲ್ಲಿ ಬೆಳೀತಾ ಇದ್ದಾನೆ, ಅದು ಬಿಟ್ಟರೆ ಅದರ ನಂತರ ಅವನ ಕೈಯಲ್ಲಿ ಏನೂ ಇವತ್ತು ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೇ ಇವತ್ತು ರೈತನನ್ನು ಅತ್ಯಂತ ಸಂಕಷ್ಟಕ್ಕೆ ತಳ್ಳಿರೋದು.
ಲೇಖಕರಾಗಿ ನೀವು ಬಹಳ ಚೆನ್ನಾಗಿ ಹೇಳ್ತಾ ಇದ್ದೀರಿ. ಈ ರೈತರಿಗಾಗುವಂತಹ ನಷ್ಟ ಬರೀ ರೈತರಿಗೆ ಮಾತ್ರ ಅಲ್ಲ, ಇಡೀ ಸಮಾಜಕ್ಕೆ. ನೀವು ಆಗ್ಲೇ ಹೇಳಿದ್ರಲ್ಲ ಹೆಣ್ಣು ಸಿಗ್ತಾ ಇಲ್ಲ ಅಂತ, ಅದರ ಜೊತೆಗೆ ಬಡತನ, ಅನಾರೋಗ್ಯ ಮತ್ತೆ ಸೆಕ್ಸ್ ರೇಷಿಯೋ ಅಂತೇನು ಹೇಳ್ತೀವಿ, ಯಾಕೆ ಕಡಿಮೆ ಆಗ್ತಿದೆ ಅನ್ನೋದಕ್ಕೆ ಇವೆಲ್ಲ ಕಾರಣ. ಇವತ್ತಿನ ಆಡಂಬರದ ಮದುವೆಗಳಿರಬಹುದು, ವಿದ್ಯಾಭ್ಯಾಸದ ಖರ್ಚಿರಬಹುದು, ಆರೋಗ್ಯ ಪರಿಸ್ಥಿತಿಗಳಿರಬಹುದು, ಇವೆಲ್ಲವೂ ಸೇರಿಕೊಂಡು ಲಿಂಗಾನುಪಾತದಲ್ಲಿ ಏರುಪೇರಾಗಿದೆ. ಈ ಲಿಂಗಾನುಪಾತ ಏರುಪೇರಾದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಬೇರೆ ಬೇರೆ ರೀತಿಯ ಸಮಸ್ಯೆಗಳು. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಸಮಾಜದ ಕನಸನ್ನು ಏನು ಕಾಣ್ತೀವಿ, ಆ ಕನಸನ್ನು ಬಿಡಬೇಕಾಗುತ್ತೆ.
ಇನ್ನೊಂದೇನೆಂದರೆ ನೋಡಿ, ಇತ್ತೀಚೆಗೆ ಆಧುನೀಕರಣದ ಬೆಳವಣಿಗೆಯಿಂದಾಗಿ ಟಿವಿಗಳು, ಧಾರಾವಾಹಿಗಳು, ಸಿನಿಮಾಗಳು ಮತ್ತು ಮೊಬೈಲ್ಗಳಿಂದಾಗಿ ಇವತ್ತು ಈ ಜಗತ್ತು ಎಲ್ಲ ಅಂಗೈ ಮೇಲಿದೆ. ನೀವು ಒಂದು ಮೊಬೈಲ್ನ ಎದುರುಗಡೆ ಇಟ್ಕೊಂಡ್ರೆ ನೀವು ಜಗತ್ತಲ್ಲಿರೋದೆಲ್ಲವೂ ಕೂಡ ಅದರ ಮೂಲಕ ನಾವು ಸ್ಪಂದಿಸ್ಬೋದು ಅಥವಾ ಅದನ್ನು ನಾವು ನೋಡ್ಬೋದು. ಹೀಗಾಗಿ ಏನಾಗಿದೆ, ಒಬ್ಬ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಒಬ್ಬ ಯುವಕ, ಒಬ್ಬ ಯುವತಿ ತನ್ನ ತಂದೆ ತಾಯಿಯ ಆರ್ಥಿಕ ಮತ್ತು ಸಾಮಾಜಿಕ ಪರಿಸ್ಥಿತಿಯನ್ನು ಗಣನೆಗೆ ತಗೊಂಡೆ ಈ ಮೊಬೈಲ್ಗಳಲ್ಲಿ, ಸಿನಿಮಾಗಳಲ್ಲಿ, ಧಾರಾವಾಹಿಗಳಲ್ಲಿ ಏನನ್ನೆಲ್ಲ ತೋರಿಸ್ತಾರೆ, ಆ ರೀತಿಯ ಬದುಕನ್ನು ಬದುಕಬೇಕು ಅಂತೇಳಿ ಬಿದ್ದು ತುಂಬಾ ಸಂಕಷ್ಟವನ್ನ ಇವತ್ತು ಅವ್ರು ಅನುಭವಿಸ್ತಾರೆ. ಅದರಿಂದ ನೀವು ಆಗ್ಲೇ ಒಂದು ಮಾತು ಹೇಳಿದ್ರಿ, ಆಡಂಬರದ ಮದುವೆಗಳು. ಆಕ್ಚುಲಿ ರೈತರು ಯಾಕೆ ಆಡಂಬರದ ಮದುವೆಯ ಕಡೆಗೆ ತಿರುಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ತನ್ನ ಸುತ್ತಮುತ್ತ ನಡೀತಾ ಇರ್ತಕ್ಕಂಥ ಸಮಾಜದ ಬೆಳವಣಿಗೆಗಳು, ಯಾರೋ ಒಬ್ಬ ಅವರ ರಿಲೇಟಿವ್ ಅಥವಾ ಅವರ ಕುಟುಂಬದಲ್ಲಿ ಅನುಕೂಲಸ್ಥರಾಗಿರ್ತಕ್ಕಂಥವ್ರು, ಸ್ವಲ್ಪ ಸಂಬಳ ಬರ್ತಕ್ಕಂಥವ್ರು, ಒಳ್ಳೆ ಚೌಲ್ಟ್ರಿಯಲ್ಲಿ ಮದುವೆ ಮಾಡಿದ್ರು, ಅವರು ತುಂಬಾ ಅದ್ದೂರಿಯಾಗಿ ನಡೆಸಿದ್ರು ಅಂದ್ರೆ ತನ್ನ ಮಗಳು ಕೂಡ ತನ್ನ ಮಗನೂ ಅದೇ ರೀತಿ ಮದುವೆ ಮಾಡ್ಕೊಳ್ಬೇಕು ನನಗೆ ಅಂತೇಳಿ ಇವತ್ತು ಬಯಸುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಂಗಾಗಿ ಇರೋನೊಬ್ಬ ಮಗ, ಇರೋನೊಬ್ಳು ಮಗಳು, ಆಯ್ತಾ, ಮದುವೆ ಅನ್ನೋದು ಜೀವನದಲ್ಲಿ ಒಂದ್ಸಾರಿ ನಡೀತಕ್ಕಂಥ ಈವೆಂಟು ಅಂತ ಅಂದ್ಕೊಂಡು ಅದ್ರ ಮೇಲೆ ವಿಪರೀತ ಸಾಲಗಳನ್ನು ಮಾಡಿಕೊಂಡು ಆ ಸಾಲ ಮೇಲೆ ಬಡ್ಡಿಗಳನ್ನು ಬೆಳೆಸ್ಕೊಂಡು ಅದನ್ನು ತೀರ್ಸಕ್ಕಾಗದೆ ಜೀವನದಲ್ಲಿ ಒಂದ್ಸರಿ ಮದುವೆ ಮಾಡಿಕೊಟ್ಟು ಜೀವನ ಪರ್ಯಂತ ಆ ಸಾಲದ ಬೆನ್ನ ಹಿಂದೆ ಅವರು ತಿರುಗ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಂಗಾಗಿ ಒಂದು ಕಡೆ ಈ ರೀತಿಯಾಗಿರ್ತಕ್ಕಂಥ ಸಂಕಷ್ಟ, ಇನ್ನೊಂದು ಕಡೆ ನಮ್ಮ ಸುತ್ತಮುತ್ತ ಬೆಳೀತಾ ಇರ್ತಕ್ಕಂಥ ಈ ಬೆಳವಣಿಗೆಗಳು ನಮ್ಮನ್ನ ಇನ್ನೊಂದಷ್ಟು ಹಿಂದಕ್ಕೆ ತಳ್ತಾ ಇದ್ದಾವೆ. ಈ ಆಧುನಿಕ ಜಗತ್ತಿನಲ್ಲಿ ನಾವು ಇವೆಲ್ಲವನ್ನ ತಿಳ್ಕೊಂಡು ತಿಳುವಳಿಕೆ ಮೂಡಿಸ್ಕೊಂಡು ಇವನ್ನೆಲ್ಲ ಕಡಿಮೆ ಮಾಡಬೇಕಾಗಿತ್ತು. ಯಾವುದು ನಮ್ಮ ಆಡಂಬರವನ್ನು ಕಡಿಮೆ ಮಾಡಬೇಕಾಗಿತ್ತು, ಮೌಢ್ಯಗಳನ್ನ ಕಡಿಮೆ ಮಾಡಬೇಕಾಗಿತ್ತು, ಅಂಧಕಾರಗಳನ್ನು ಕಡಿಮೆ ಮಾಡ್ಕೋಬೇಕಾಗಿತ್ತು. ಅದಾಗ್ತಾ ಇಲ್ಲ. ಬದಲಾಗಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಎಲ್ಲ ಮಾಹಿತಿ ತಂತ್ರಜ್ಞಾನದ ಮೂಲಕ ನಾವು ಇನ್ನೂ ಅವುಗಳನ್ನ ಜಾಸ್ತಿ ಮಾಡೋಕ್ಬೇಕಾದಂಥ ರೀತಿಯಲ್ಲಿ ಅವುಗಳಿಗೆ ಅಡಿಕ್ಟ್ ಆಗತಕ್ಕಂಥ ರೀತಿಯಂತ ಬೆಳವಣಿಗೆಗಳಿದಾವೆ. ಇವು ಬೇರೆಯವ್ರಿಗೆ ನೀವು ಹೋಲಿಕೆ ಮಾಡಿದ್ರೆ ರೈತ ಸಮುದಾಯದ ಮತ್ತು ಗ್ರಾಮೀಣ ಪ್ರದೇಶದ ಜನಸಮುದಾಯದ ಮೇಲೆ ತುಂಬ ದೊಡ್ಡ ಒಂದು ರೀತಿಯ ಕೆಟ್ಟ ಪರಿಣಾಮವನ್ನು ಬೀರ್ತಾ ಇದ್ದಾವೆ ಅಂತಲೇ ಹೇಳ್ಬೋದು.
ಹ್ಮ್.
ಅಂಥದ್ದೊಂದು ಸವಾಲನ್ನು ಕೂಡ ಇವತ್ತು ರೈತ ಸಮುದಾಯ ಮತ್ತು ಅವರ ಕುಟುಂಬಗಳು ಎದುರಿಸ್ತಾ ಇದ್ದಾವೆ.
ಹ್ಮ್. ಹ್ಮ್. ಒಟ್ಟು ಇಡೀ ಸಮಾಜದ ಇವತ್ತಿನ ಸಂಕಷ್ಟಗಳಿಗೆ ಒಂದು ರೀತಿ ಮಾರುಕಟ್ಟೆ ಕಾರಣ ಆಗ್ತಾ ಇದೆ.
ಖಂಡಿತವಾಗ್ಲು ಖಂಡಿತವಾಗ್ಲು ಮಾರುಕಟ್ಟೆ ಲಾಭಕೋರತನ ಇದೆಯಲ್ಲ, ಅದು ಎಲ್ಲವನ್ನು ನಿಯಂತ್ರಣ ಮಾಡ್ತಾ ಇದೆ.
ಹ್ಮ್. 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 ಹ್ಮ್.
ಆ ಮಾರುಕಟ್ಟೆಯ ನಿಯಂತ್ರಣಕ್ಕೆ ಒಳಪಟ್ಟು ಇವತ್ತು ಎಲ್ಲರ ಬದುಕು ಅದಕ್ಕೆ ಪೂರಕವಾಗಿ ನಾಶ ಆಗ್ತಾ ಇದೆ ಅಂತಲೇ ಹೇಳಬೇಕು.
ಹ್ಮ್. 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 ಹ್ಮ್.
ಅದೇ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ.
ಹ್ಮ್.
ಇಲ್ಲಿ ಬೆಳೆ ಬೆಳೆಯೋದು ರೈತರು, ಆದರೆ ಮಾರುಕಟ್ಟೆ ಅವ್ರ ಕೈಲಿಲ್ಲ.
ಹ್ಮ್.
ಇವತ್ತು ಜಗತ್ತಲ್ಲಿ ಯಾರು ಏನನ್ನು ಉತ್ಪಾದನೆ ಮಾಡ್ತಾರೆ ಅವ್ರಗಳ ಕೈಲಲ್ಲೇ ಮಾರುಕಟ್ಟೆಗಳಿದ್ದಾವೆ. ನೀವು ಯಾವುದೇ ವಸ್ತುಗಳನ್ನು ತಗೊಂಡ್ರು ಜಗತ್ತಿನ ಎಲ್ಲ ಉತ್ಪಾದನೆಯ ವಸ್ತುಗಳನ್ನು ಮಾರುಕಟ್ಟೆ ಮಾಡೋರು ಅವರೇ.
ಹ್ಮ್. ಹ್ಮ್.
ಯಾವುದೇ ಒಂದು ಫ್ಯಾಕ್ಟ್ರಿಯ ಮಾಲೀಕ ಅವನೇ ಮಾರುಕಟ್ಟೆ ಮಾಡ್ತಾನೆ.
ಹ್ಮ್.
ಅದೇ ರೈತ ತಾನು ಬೆಳೀತಾನಷ್ಟೇ, ಆದರೆ ತನ್ನ ಬೆಳೆಗೆ ಬೆಲೆಯನ್ನು ನಿಗದಿ ಮಾಡ್ಕೊಳ್ಳೋ ಶಕ್ತಿ ಅವನಿಗಿಲ್ಲ, ಅದನ್ನು ಮಾರುಕಟ್ಟೆ ಮಾಡ್ಕೊಳ್ತಕ್ಕಂಥ ಶಕ್ತಿಯು ಅವನಿಗಿಲ್ಲ.
ಹ್ಮ್. ಹ್ಮ್.
ಇದು ವೈಯಕ್ತಿಕವಾಗಿ ಒಬ್ಬೊಬ್ಬ ರೈತನ ಪ್ರಯತ್ನದಿಂದ ಖಂಡಿತ ಇದನ್ನು ಮಾಡೋಕ್ಕೆ ಸಾಧ್ಯ ಆಗಲ್ಲ.
ಹ್ಮ್.
ಇದೊಂದು ಸಾಮೂಹಿಕವಾಗಿರ್ತಕ್ಕಂಥ ಪ್ರಯತ್ನ ಆಗಬೇಕು ಮತ್ತೊಂದು ಸಂಘಟಿತ ಪ್ರಯತ್ನ ಆಗಬೇಕು. ಭಾರತದಲ್ಲಿ ರೈತ ಸಮುದಾಯ ಉಳಿಲಿಲ್ಲ ಅಂತ ಹೇಳಿದ್ರೆ ಈ ದೇಶದ ಜನ ಮುಂದೆ ಅನ್ನ ತಿನ್ನಕ್ಕಾಗದೇ ಇರತಕ್ಕಂಥ ಒಂದು ಸಂಕಷ್ಟವನ್ನು ಎದುರಿಸ್ತಾರೆ ಅಂತ ಅಪಾಯ ನಮ್ಮ ಕಣ್ಣೆದುರಿಗೆ ಅತ್ಯಂತ ಢಾಳವಾಗಿ ರಾಚಿಸ್ತಾ ಇದೆ.
ಹ್ಮ್. ಹ್ಮ್. ಲೇಖಕರಾಗಿ ಮತ್ತು ಹೋರಾಟಗಾರರಾಗಿ ನೀವು ನೋಡಿರುವಂತಹ ಸಮಸ್ಯೆಗಳನ್ನು, ವಸ್ತುಸ್ಥಿತಿಯನ್ನು ನಮ್ಮ ಕೇಳುಗರಿಗೂ ನೀವು ತಲುಪಿಸುವ ಪ್ರಯತ್ನ ಮಾಡಿದ್ದೀರಿ.
ಅಂತಿಮವಾಗಿ ಇದಕ್ಕೆ ಪರಿಹಾರ ಸಿಗೋದು ನೀವು ಹೇಳುವ ಹಾಗೆ ಆ ಕಡೆಗೆ ಆ ದಿಕ್ಕಿನಲ್ಲಿ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು.
ಹ್ಮ್.
ನಮ್ಮ ವೈಯಕ್ತಿಕ ನೆಲಗಟ್ಟಿನಲ್ಲೂ ಕೂಡ ಯಾರಿಗೋ ಒಬ್ಬರಿಗೆ ಬರೆಯುವ ಆಸಕ್ತಿ ಇರುತ್ತೆ, ಒಬ್ಬರು ನಾಲ್ಕು ಜನರ ಜೊತೆ ಮಾತಾಡುವಂಥ ಒಂದು ಸಾಮರ್ಥ್ಯ ಇರುತ್ತೆ.
ಹ್ಮ್. ಹ್ಮ್.
ಆವಾಗ ಈ ವಿಚಾರಗಳನ್ನು ನಾವು ವಸ್ತುನಿಷ್ಠ ವಿಚಾರಗಳನ್ನು ಮಾತಾಡೋದಕ್ಕೆ ಸಾಧ್ಯ ಆಗಬೇಕು. ಮತ್ತು ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಒಂದು ವಿಚಾರ ಸ್ಪಷ್ಟವಾಗಿ ಗೊತ್ತಿರಬೇಕು. ನಾನು ಪ್ರತಿದಿನ ನನ್ನ ಮನೆಯ ತಟ್ಟೆಯಲ್ಲಿ ಬಂದು ಬೀಳುವ ಈ ಅನ್ನ, ಈ ಅನ್ನದ ಪ್ರತಿ ಅಗಳಿನ ಹಿಂದೆ ರೈತನ ಶ್ರಮ ಎಷ್ಟು ಅಡಗಿದೆ, ಆ ಶ್ರಮಕ್ಕೆ ಆತನಿಗೆ ಸರಿಯಾದ ಪ್ರತಿಫಲ ಸಿಗ್ತಾ ಇದೆಯಾ ಇಲ್ವಾ ಅಂತೇಳಿ ಪ್ರತಿಯೊಬ್ಬನೂ ಊಟ ಮಾಡುವಾಗ ಒಂದು ಸಾರಿ ಯೋಚನೆ ಮಾಡಿದ್ರೆ ಆವಾಗ ಅವನಿಗೆ ನಿಜವಾದಂಥ ವಾಸ್ತವ ಸ್ಥಿತಿ ಅರ್ಥ ಆಗುತ್ತೆ.
ಹ್ಮ್. ಹ್ಮ್.
ಅದು ಅರ್ಥ ಆದರೆ ಸಾಕು, ತನ್ನೀಚಿಗೆ ತಾನೇ ತಾನು ಏನು ಮಾಡಬೇಕು ಅನ್ನೋದನ್ನು ಅದೇ ಅರ್ಥ ಮಾಡಿಸುತ್ತೆ.
ಹ್ಮ್.
ಪ್ರತಿಯೊಬ್ಬರೂ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಹೇಳೋಕ್ಕಾಗಲ್ಲ.
ಹ್ಮ್.
ಅವರವರ ನೆಲೆಗಟ್ಟಲ್ಲಿ ತುಂಬ ಮಾಡೋಕ್ಕೆ ಸಾಧ್ಯತೆ ಇದೆ. ಎಲ್ಲರಲ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇ ಏನಂತ ಹೇಳಿದ್ರೆ, ಒಮ್ಮೆ ನನ್ನನ್ನು ಬದುಕಿಸುತ್ತಿರುವ ಈ ಅನ್ನದ ಹಿಂದಿನ ಕಥೆಯನ್ನು ಅಥವಾ ಅದರ ಹಿಂದಿನ ಸಂಕಷ್ಟವನ್ನು ಯೋಚನೆ ಮಾಡೋಕ್ಕೆ ಮತ್ತು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು ಅಂತ ನಾನು ಹೇಳೋಕ್ಕೆ ಬಯಸ್ತೇನೆ.
ಹ್ಮ್. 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 ಪ್ರಯತ್ನ ಮಾಡಬೇಕು ಹ್ಮ್. ಹ್ಮ್. ಆಶಾವಾದದೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸಬಹುದು ಅಂತ ಅನಿಸುತ್ತೆ. ಇಷ್ಟೊತ್ತು ನಮ್ಮೊಟ್ಟಿಗೆ ನಿಮ್ಮ ಸಮಯವನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು.
ಸುರಗಿಯಲ್ಲಿ ಇದುವರೆಗೂ ಲೇಖಕರು, ಸಾಮಾಜಿಕ ಕಾರ್ಯಕರ್ತರೂ ಆದ ಹಾಸನದ HR. Naveen Kumar ಅವರೊಂದಿಗಿನ ಸಂದರ್ಶನವನ್ನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಸುಜಾತ ಎಫ್ ತಳವಾರ್. ಸಂಕಲನಕ್ಕೆ ಸಹಕಾರ ಸ್ವರ್ಣದಾಸ್ ಹೆಚ್ವಿ.